ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಹೆಸರು, ನೀವು ನೋಡುತ್ತಿರುವುದು Kannada Info YT. ಇಂದು ನಾವು ಮಾತನಾಡಲಿರುವುದು ಕರ್ನಾಟಕದ ಇತಿಹಾಸದ ಪ್ರಮುಖ ವ್ಯಕ್ತಿ, ಬೆಂಗಳೂರಿನ ಸಂಸ್ಥಾಪಕ, ಮಹಾನ್ ನಾಯಕ ಹಾಗೂ ಜನರ ಪಾಲಿನ ರಾಜ ನಾಡಪ್ರಭು ಕೆಂಪೇಗೌಡ ಅವರ ಬಗ್ಗೆ. ಇವರ ಜೀವನವೇ ಒಂದು ಪಾಠ, ಒಂದು ಪ್ರೇರಣೆ. ಬನ್ನಿ ಆರಂಭಿಸೋಣ ಅವರ ಅದ್ಭುತ ಕಥೆಯನ್ನು. ಭಾಗ ಒಂದು, ಕೆಂಪೇಗೌಡರ ಜನನ ಮತ್ತು ಬಾಲ್ಯ. ಕೆಂಪೇಗೌಡ ಎ ಒಂದು ಸಾವಿರ ಐನೂರ ಹತ್ತರಲ್ಲಿ ಜನನ, ಪ್ರಭು ಗಿರಿ ಕುಟುಂಬದಲ್ಲಿ ಹುಟ್ಟಿದವರು. ಹಳೆಯ ಮಾಗಡಿ ಅವರ ತವರೂರು. ಬಾಲ್ಯದಲ್ಲಿಯೇ ಶೂರತೆ, ಧೈರ್ಯ ಹಾಗೂ ಜನಸೇವೆಯ ಮನೋಭಾವ. ವಿದ್ಯಾಭ್ಯಾಸದ ಜೊತೆಗೆ ಕುದುರೆ ಸವಾರಿ, ಕತ್ತಿ ಹಿಡಿಯುವ ಕಲೆ ಹಾಗೂ ಆಡಳಿತದ ಮೂಲ ತತ್ವಗಳನ್ನು ಕಲಿತರು. ಭಾಗ ಎರಡು, ಆಡಳಿತ ಮತ್ತು ಜನಪರ ಕೆಲಸಗಳು. ಕೆಂಪೇಗೌಡರು ಮಾಗಡಿಯನ್ನು ತಮ್ಮ ಆಳ್ವಿಕೆಯಿಂದ ಸಮೃದ್ಧ ಪಟ್ಟಣವನ್ನಾಗಿ ಮಾಡಿದರು. ರೈತರಿಗಾಗಿ ತೊರೆಗಳು, ಕೆರೆಗಳು, ಬಾವಿಗಳು ನಿರ್ಮಿಸಿದರು. ಜನರಿಗೆ ಕೃಷಿ ಸುಲಭವಾಗುವಂತೆ ಮಾಡಿದ ಪರಿಣಾಮ ಜನರಲ್ಲಿ ಅವರ ಮೇಲೆ ಅಪಾರ ಪ್ರೀತಿ ಬೆಳೆದಿತು. ರಾಜನು ಜನರಿಗಾಗಿ ಇರಬೇಕು ಎಂಬ ತತ್ವದಂತೆ ನಡೆದುಕೊಂಡರು. ಭಾಗ ಮೂರು, ಬೆಂಗಳೂರಿನ ಸ್ಥಾಪನೆ. ಒಂದು ಸಾವಿರ ಐನೂರ ಮೂವತ್ತೇಳರಲ್ಲಿ ಕೆಂಪೇಗೌಡರು ಬೆಂಗಳೂರನ್ನು ಸ್ಥಾಪಿಸಿದರು. ಮೊದಲಿಗೆ ಚಿಕ್ಕ ಕೋಟೆಯನ್ನು ಬೆಂಗಳೂರು ಫೋರ್ಟ್ ಕಟ್ಟಿಸಿದರು. ಚಾರುಕೋಟೆ ಫೋರ್ ಟವರ್ಸ್ ಬೆಂಗಳೂರಿನ ಗಡಿ ಗುರುತು ಮಾಡಲು ನಿರ್ಮಿಸಿದ ನಾಲ್ಕು ಕಲ್ಲು ಗೋಪುರಗಳು ಇಂದಿಗೂ ನಿಂತಿವೆ. ಮಾರುಕಟ್ಟೆಗಳು, ದೇವಾಲಯಗಳು, ನೀರಾವರಿ ವ್ಯವಸ್ಥೆ ಇವುಗಳ ಮೂಲಕ ಬೆಂಗಳೂರು ವ್ಯಾಪಾರದ ಕೇಂದ್ರವಾಯಿತು. ಕೃಷಿ, ವ್ಯಾಪಾರ, ಸಂಸ್ಕೃತಿ ಎಲ್ಲವನ್ನೂ ಬೆಸೆದು ಒಂದು ಆಧುನಿಕ ಪಟ್ಟಣದ ಬುನಾದಿ ಹಾಕಿದರು. ಭಾಗ ನಾಲ್ಕು, ಕೆಂಪೇಗೌಡರ ದೃಷ್ಟಿ ಮತ್ತು ಸಾಧನೆಗಳು. ಜನಪರ ಆಡಳಿತಗಾರ, ರೈತರಿಗೆ ತೆರಿಗೆ ಕಡಿತ, ಜನರ ಹಿತಕ್ಕಾಗಿ ನೀರಾವರಿ ಅಭಿವೃದ್ಧಿ. ಸಂಸ್ಕೃತಿ ಪ್ರೇಮಿ, ಕನ್ನಡ ಭಾಷೆ, ಸಾಹಿತ್ಯ ಮತ್ತು ಕಲೆಗಳಿಗೆ ಬೆಂಬಲ. ಧೈರ್ಯದ ಪ್ರತೀಕ, ಸಣ್ಣ ಪ್ರದೇಶದ ಆಡಳಿತಗಾರರಾದರೂ ತಮ್ಮ ದೃಢಸಂಕಲ್ಪದಿಂದ ದೊಡ್ಡ ನಗರವನ್ನು ನಿರ್ಮಿಸಿದರು. ಒಬ್ಬ ನಾಯಕ ತನ್ನ ಜನರಿಗಾಗಿ ಏನು ಮಾಡಬಹುದು ಎಂಬುದಕ್ಕೆ ಉದಾಹರಣೆ. ಭಾಗ ಐದು, ಕೆಂಪೇಗೌಡರ ನಂತರ ಮತ್ತು ಅವರ ಹೆಗ್ಗುರುತು. ಅವರ ನಂತರವೂ ಬೆಂಗಳೂರು ಬೆಳೆಯುತ್ತಾ ಬಂದಿತು. ಇಂದು ಅವರು ನಿರ್ಮಿಸಿದ ಚಾರುಕೋಟೆ ಗೋಪುರಗಳು, ಕೋಟೆ ಹಾಗೂ ಕೆರೆಗಳು ಅವರ ನೆನಪಿನ ಚಿಹ್ನೆಗಳು. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೂ ಅವರ ಹೆಸರೇ ಇಡಲಾಗಿದೆ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಬೆಂಗಳೂರಿನ ಪ್ರತಿಯೊಬ್ಬ ನಾಗರಿಕನ ಹೃದಯದಲ್ಲಿ ಕೆಂಪೇಗೌಡರು ಸ್ಥಾಪಕ ತಂದೆಯಾಗಿ ಜೀವಿಸುತ್ತಿದ್ದಾರೆ. ಇದೋ ಮಿತ್ರರೇ, ಇದು ನಮ್ಮ ನಾಡಪ್ರಭು ಕೆಂಪೇಗೌಡರ ಅದ್ಭುತ ಜೀವನಕತೆ. ಅವರು ಕೇವಲ ಒಂದು ನಗರವನ್ನು ನಿರ್ಮಿಸಲಿಲ್ಲ, ಅವರು ಒಂದು ದೃಷ್ಟಿಯನ್ನು ಕೊಟ್ಟರು. ನಮ್ಮ ಹೆಮ್ಮೆ, ನಮ್ಮ ಗುರುತು, ನಮ್ಮ ಇತಿಹಾಸ. ಕೆಂಪೇಗೌಡರ ತ್ಯಾಗ ಮತ್ತು ತಾಳ್ಮೆಯಿಂದಲೇ ಬೆಂಗಳೂರು ಇಂದು ವಿಶ್ವಪ್ರಸಿದ್ಧ ನಗರವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ. ನಾನು ನಿಮ್ಮ ನಿಮ್ಮ ಹೆಸರು ಮತ್ತೆ ಒಂದು ಹೊಸ ವಿಷಯದೊಂದಿಗೆ Kannada Info YT ಭೇಟಿಯಾಗುತ್ತೇನೆ. ಧನ್ಯವಾದಗಳು.